ಟ್ರಸ್ಟ್ ವತಿಯಿಂದ ಅನಂತ ಅನಂತ ನಮನಗಳು. ಆಧ್ಯಾತ್ಮ ಚಿಂತಕರು, ದೇವತಾ ಆರಾಧಕರು ಆದಂತಹ ಪರಮ ಪೂಜ್ಯ ಶ್ರೀ ಗುರುದತ್ತ ಸ್ವಾಮಿ ಚಕ್ರವರ್ತಿಗಳು, ಶ್ರೀ ಕ್ಷೇತ್ರ ಆನಂದವನ ಅಗಡಿ ಹಾವೇರಿಯವರು ಸಭೆಯನ್ನು ಕುರಿತು ಹಿತನುಡಿಗಳನ್ನು ಹೇಳಬೇಕು ಎಂದು ಕೇಳಿಕೊಳ್ಳುತ್ತೇವೆ.
ವಂದೇಹಂ ಸಚ್ಚಿದಾನಂದ ವಿಗ್ರಹಂ ಶಾಂತಮವ್ಯಯಂ ಭಕ್ತಸಂತಾಪಶಮನಂ ಶ್ರೀ ಶೇಷಾಚಲ ಸದ್ಗುರು. ಪ್ರಾತಸ್ಮರಣೀಯರಾದಂತಹ ಚಿದಂಬರ ಶೇಷಾಚಲರನ್ನ ಹೃನ್ಮನದಲ್ಲಿ ನೆನಿತ ಸ್ಥಾನಿಕ ಆರಾಧ್ಯ ದೈವನಾಗಿ ನಿನ್ನೆಯಿಂದ ಕುಳಿತುಕೊಂಡು ನಮ್ಮೆಲ್ಲರ ಹೃನ್ಮಂದರದಲ್ಲಿರ್ತಕ್ಕಂತಹ ಭಕ್ತಿ ಪುರಸ್ಸರವಾಗಿ ಯುಕ್ತವಾಗಿರ್ತಕ್ಕಂತಹ ಆ ಯಾವ ಚಿಕ್ಕಯ್ಯ ದೊಡ್ಡಯ್ಯ ಕಾರ್ಯಕ್ರಮದ ನಿಮಿತ್ತ ಮಾಡಿಕೊಂಡು ಬಂದ ಭಕ್ತರನ್ನೆಲ್ಲ ಉದ್ಧಾರ ಮಾಡತಕ್ಕಂತಹ ಮೈಲಾರಲಿಂಗನ ಪಾದಾರವಿಂದಗಳಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ತನ್ನ ಮೂಲಕವಾಗಿರ್ತಕ್ಕಂತಹ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಪರಮಹಂಸರು ನಮ್ಮನ್ನೆಲ್ಲ ಪ್ರತಿ ವರ್ಷದಂತೆ ಬಂದು ಆಶೀರ್ವಾದದ ನುಡಿಯ ಮೂಲಕ ಪ್ರತಿ ವರ್ಷನೂ ನಮ್ಮನ್ನ ಬೆನ್ನ ಚಪ್ಪರಿಸಿ ನಾ ಇದ್ದೇನೋ ಹೆದರಬಾಡ್ರಿ ಅಂತೇಳಿ ಏನಾದರೂ ಹುರಿದುಂಬಿಸ್ತಿದ್ರೆ, ಹಿಂದಿನಿಂದನೂ, ಇವತ್ತಿನಿಂದ ಅಲ್ಲ, ಇವತ್ತು ಕರೆದ್ರೆ ಬೇಕಾದಷ್ಟು ಜನ ಬರ್ತಾರೆ, ಆದ್ರೆ ಹಿಂದಿನಿಂದಲೂ ಕೂಡ ಯಾರಾದರೂ ನಿಮ್ಮ ಒಟ್ಟಿಗೆ ಟ್ರಸ್ಟಿನ ಒಟ್ಟಿಗೆ ಇದ್ದಾರೆ ಸನ್ಯಾಸಿಗಳು ಅಂತಂದ್ರೆ ಅದು ಬ್ರಹ್ಮಾನಂದ ಭಿಕ್ಷುಗಳು ಮಾತ್ರ ಅನ್ನೋ ಮಾತನ್ನ ಘಂಟಾ ಘೋಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅಂತ ಯಾವ ಮಹಾಸ್ವಾಮಿಗಳ ಚರಣಾರವಿಂದಗಳ ಶಿರಸಾಷ್ಟಾಂಗ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಅದೇ ರೀತಿ ಒಳಗೆ ಯಾವುದೇ ಒಂದು ಗಿಡ ಸೊಗಸೆ ಕಾಣಬೇಕು ಅಂದ್ರೆ ಹಳೆ ಚಿಗುರು, ಹೊಸ ಚಿಗುರು ಇರ್ಬೇಕಂತ ಹಳೆ ಬೇರು ಇರ್ಬೇಕು. ಈಗ ಹೇಳಿದ್ರಲ್ಲ, ಚಿದಂಬರ ಮೂರ್ತಿಗಳು ಬರ್ತಿದ್ರು, ಅವ್ರ ಒಡನಾಟ ಇರ್ಬೋದು, ಗುಡ್ಡಪ್ಪರ ಆ ಪೂಜಾರ್ ಗುಡ್ಡಪ್ಪನವ್ರದ್ದು ಒಡನಾಟ, ಸಾಮೀಪ್ಯ, ಅದು ಇವತ್ತು ನಿನ್ನಿದಲ್ಲ, ಕಳೆದ 6-7 ದಶಕಗಳ ಹಿಂದೆ ಹೋಗಿದ್ರು ಅವರು. ಅಂತ ಮಹಾತ್ಮರು ಅತಿಥಿ ಅನ್ನೋ ಹಾಗೆ ಬಹುಶಃ ಕಾರಣ ಹೆಸರಿಲ್ಲ, ಆದ್ರೆ ಮೈಲಾರಲಿಂಗಪ್ಪನ ಎಲ್ಲ ಭಕ್ತರು ಸೇರ್ತಾರಪ್ಪ, ಅವ್ರ ದರ್ಶನ ಪಡ್ಕೊಂಡ್ಬಿಟ್ರೆ ಸಾಕು, ಅದೇ ಒಂದು ನಮಗೆ ಎಷ್ಟೋ ಆಶೀರ್ವಾದ ಆಗ್ತದೆ ಅಂತೇಳಿ ಹೇಳಿದ ಕೂಡಲೇ ತಕ್ಷಣ ಸಣ್ಣ ಮಗುವಿನ ಮನಸ್ಸುಳ್ಳಂತ ಅವರು ದ್ವಾರಕನಾಥಜಿ ಬಂದು ನಮ್ಮಿದುರಿಗೆ ಕುಳಿತುಕೊಂಡರೆ ಅವರಿಗೂ ಕೂಡ ಈ ವೇದಿಕೆಯ ಮೇಲೆ ನಮಸ್ಕಾರವನ್ನ ಮಾಡ್ತಾ, ಆತ್ಮೀಯ ಗುರುಬಂಧುಗಳೇ, ಕಳೆದ 23 ವರ್ಷಗಳ ಪರ್ಯಂತರವಾಗಿ ಈ ಮಹಾನಗರದೊಳಗೆ ಚಿಕ್ಕಯ್ಯ ದೊಡ್ಡಯ್ಯ ಅಭೂತಪೂರ್ವಕವಾಗಿ ನಡೀತಾ ಬರ್ತಾ ಇದೆ. ಪ್ರತಿ ವರ್ಷವೂ ಕೂಡ ತಂದೆ ಆದಂಥದ್ದು, ಬಹುಶಃ ಹಿಂದೆ ತಂದೆಯವರು ಬಂದು ನಡೆಸೋ ಹೊತ್ತಿನೊಳಗೂ ನಾವು 2-3 ವರ್ಷ ಬಂದು ಪಾಲ್ಗೊಂಡಿದ್ದೆ. ಆ ಹೊತ್ತಿನೊಳಗೆ ಕೇವಲ ಬೆರಳೆಣಿಕೆ ಜನ ಮಾತ್ರ ಸೇರಿ ಶುರುವಾದಂತಹ ಈ ಒಂದು ಟ್ರಸ್ಟ್ ಅನ್ರಿ, ಸಮಿತಿ ಅನ್ರಿ, ಇವತ್ತು ಗಜಗಾತ್ರಕ್ಕೆ ಬೆಳೆದು ನಿಂತದೆ. ಈ ಮೂರೂ ಕೂಡಿದಂತಹ ಸಭಾಂಗಣ ಏನದ ಬಹುಶಃ ಸಾಲಿಕ್ಕಿಲ್ಲ ಅನ್ನೋ ಮಟ್ಟಿಗೆ ಚಿಕ್ಕಯ್ಯ ದೊಡ್ಡಯ್ಯ ಕಾರ್ಯಕ್ರಮ ಬೆಳೆದು ನಿಂತದ ಅಂದ್ರೆ ಅದು ಅತಿಶಯೋಕ್ತಿ ಆಗಲ್ಲ, ನಿಮ್ಮ ಭಕ್ತಿಯನ್ನ ತೋರಿಸಿಕೊಡ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಪ್ರಾರಂಭ ಮಾಡ್ತೇನೆ. ಇಷ್ಟೊತ್ತಿನವರೆಗೂ ಕೂಡ ಎಲ್ಲರಿಗೂ ಆ ಮೂಮೆಂಟ್ ಅನ್ನ ಕೊಟ್ಟು ಎಲ್ಲರನ್ನ ಹರಿಸಿ ಗುರುಗಳಿಂದ ಆಶೀರ್ವಾದ ಮಾಡಿಸಿದ್ವಿ. ಯಾಕೆ? ಅದರಲ್ಲಿ ಒಂದು ಸಂಸ್ಕೃತದ ಅಭಿವ್ಯಕ್ತಿ ಹೇಳ್ತಾರೆ ಹಿರಿಯರು, ಅದತ್ತ ದೋಷೇಣ ಭವೇದ್ ದರಿದ್ರ ದರಿದ್ರ ದೋಷೇಣ ಕರೋತಿ ಪಾಪಂ ಪಾಪ ಪ್ರಮೇಯ ನರಕಂ ಪ್ರಯಾತಿ ಪುನರ್ದರಿದ್ರ ಪುನರೇವ ಪಾಪಿ. ಪ್ರತಿ ಸಲ ಈ ಮಾತನ್ನ ಹೇಳಲಿಕ್ಕೆ ಇಲ್ಲಿ ಅಪೇಕ್ಷೆ ಪಡ್ತೇನೆ, ಯಾಕಂದ್ರೆ ಹೊಸಬರು ಬಂದು ಸೇರಿರ್ತೀರಿ ಈ ಸಭಾಕ್ಕೆ ಅನ್ನೋ ನಿರ್ಣಯದೊಳಗೆ. ಇಷ್ಟೊತ್ತನ ಅವ್ರ ಹೆಸರನ್ನ ಕೂಗ್ಕೊಂಡು ದೊಡ್ಡಿಸ್ತನಿಗೆ ಮ್ಯಾಲೆ ಬಂದು ಗುರುಗಳಿಂದ ಆಶೀರ್ವಾದ ಪಡ್ಕೊಳ್ಳಿಲ್ಲ. ನಿಮ್ಮ ಜನ್ಮಕ್ಕೆ ಜನ್ಮದ ಆರಂಭ ನೀವೇನು ಪಡ್ಕೊಂಡಿರಿ ಅದೆಲ್ಲವೂ ನಿಮ್ಮದಾಗಬೇಕು ಅಂತ ಸದಿಚ್ಛೆ ಇದ್ರೆ ನಿಮ್ಮಲ್ಲಿ ಎಷ್ಟೋ ಒಂದು ಕಿಂಚಿತ್ತು ದಾನ ಬುದ್ಧಿ ನಿಮ್ಮಲ್ಲಿ ಬರಲಿ ಅನ್ನೋ ನಿಟ್ಟಿನೊಳಗೆ ಹಿರಿಯರ ಅಪ್ಪಣೆ ಕೊಟ್ಟರು. ಇದ್ದಿದ್ದೆಲ್ಲ ನಿಂದ ಅನ್ಕೋಬೇಡ, ಇದ್ದಿದ್ದೆಲ್ಲ ನಿಂದ ಅನ್ಕೋಬೇಡ, ಇರೋದ್ರೊಳಗೊಂದು ಮುಷ್ಟಿಯಾದ್ರೂ ಕೊಡು. ಎಲ್ಲೆಲ್ಲಿ ನಡೀತದೆ ಅಲ್ಲೇ ಅನ್ನದಾನ ನಡೀತದೆ ಕೊಡು, ವಿದ್ಯಾದಾನ ನಡೀತದೆ ಅಲ್ಲಿ ಕೊಡು. ಒಬ್ಬ ಬೆಳಲಿ ಬೆಂಡಾರಿ ಬಿಡಲ್ಲ, ರುಗ್ಣಾವಸ್ಥೆ ರೋಗ ಅನ್ನೋದನ್ನು ಆವರಿಸಿಬಿಟ್ಟದ, ತಡ್ಕೊಳ್ಳಿಕ್ಕೆ ಆಗೋದು, ಕೊಡ್ಲಿಕ್ಕೆ ಅವನ ಹತ್ರ ದುಡ್ಡಿಲ್ಲ, ನಿನಗಾಗ್ತದ, ಕೊಟ್ಟು ಬದುಕಿಸ ವ್ಯಕ್ತಿನ ಅಂತ ಹೇಳಿ ಹಿರಿಯರ ಆ ಅಭಿವ್ಯಕ್ತಿ ಒಳಗೆ ನಾವು ಕಾಡ್ತೀವಿ. ಅಂದ್ರೆ ನಾವು ಮಾಡಿದಂತಹ ದರಿದ್ರ ಏನಾದ್ರು ಹೋಗ್ಬೇಕು ಅನ್ನೋದಕ್ಕೆ ಒಂದೇ ಒಂದು ಮಾರ್ಗ ದಾನ ಬುದ್ಧಿ. ಅದಕ್ಕಾಗಿ ಆ ಭಗವಂತ ಮೈಲಾರಲಿಂಗಪ್ಪ ಅವರು ತಲೆ ಒಳಗೆ ಹೋಗಿ ಅವ್ರೆಲ್ಲರಿಗೂ ಇಷ್ಟು ಅಷ್ಟು ಒಂದು ಇಲ್ಲೇ ಇಲ್ಲ, ನಮ್ಮ ಅಂಕಿ ಸಂಖ್ಯೆ ಮೇಲೆ ನಾವು ಹೇಳಿ ಮಾತಾಡೋ ಜನಾನ ಅಲ್ಲ. ಒಟ್ಟು ಅವ್ರನ್ನ ಕೊಟ್ಟರಪ್ಪ, ಇವ್ರು ಸಮಿತಿಯರು ಗುರುತಿಸಿದ್ರು, ಅವ್ರು ಬಂದ ಆಶೀರ್ವಾದ ತಗೊಂಡು ಹೋದ್ರು ಅನ್ನೋ ನಿಟ್ಟಿನೊಳಗೆ ನಾ ಯಾಕೆ ಹೇಳ್ತೀನಿ ಅಂದ್ರೆ, ಮುಂದಿನ ವರ್ಷನೂ ನಿಮ್ಮ ಹೆಸರು ಅದರೊಳಗೆ ಆಗ್ಲಿ, ಮುಟ್ಲಿ. ಇದ್ದಿದ್ದೆಲ್ಲ ನನಗೆ, ನಾನು ನಂದು ಸ್ವಾರ್ಥ ಬೇಡ. ಅದಕ್ಕಾಗಿ ಹಿರಿಯ ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ತಂದೆ ಆದಂತಹ ಪಂಕ್ತಿ ಒಳಗೆ ಹೇಳ್ತಾನೆ, ಸಾಲಿನೊಳಗೆ, ಗ್ರಾಮೇ ಗ್ರಾಮೇ ಅಟನ್ ಭಿಕ್ಷು ಸಮ ತಿಳ್ಕೊಳ್ರಿ, ಎಲ್ಲ ಸಂಸ್ಕೃತ ಅಂದ್ರೆ ಬಹಳ ಗಡಚಿಲ್ಲ. ಗ್ರಾಮೇ ಗ್ರಾಮೇ ಅಟನ್ ಭಿಕ್ಷು ಶಿಕ್ಷತೇವಂ ನತು ಭಿಕ್ಷತೆ. ನಿಮಗ್ ಶಿಕ್ಷಣ ಕೊಡ್ಲಿಕ್ಕೆ ಬಂದ ಗ್ರಾಮ ಗ್ರಾಮ ಮನಿ ಮನಿ ತಿರುಗಾಡತಕ್ಕಂತ ಒಬ್ಬ ಭಿಕ್ಷುಕ ನಿಮಗ್ ಶಿಕ್ಷಣವನ್ನ ಕೊಡ್ಲಿಕ್ಕಾಗಿ ಬಂದಾನ. ಏನು ಶಿಕ್ಷಣ ಅಂತಂದ್ರ, ನಾ ಕೊಟ್ಟಿಲ್ಲ ಹೋದ ಜನ್ಮದಾಗ, ಅದಕ್ಕೆ ನನಗೆ ಅಲ್ಯೂಮಿನಿಯಂ ತಟ್ಟಿ ಕೈಯಾಗ ಬಂದದ. ನೀನು ನನಗ ಆಗಬ್ಯಾಡು, ನೀ ಇದ್ದಂಗ ಇರು ಅನ್ಲಿಕ್ಕೆ ಆದ್ರೂ ದಾನ ಬುದ್ಧಿ ನಿನ್ನಲ್ಲಿ ಬಂದ್ರೆ ಮಾತ್ರ ಅನ್ನೋ ಶಿಕ್ಷಣ ಕೊಡ್ಲಿಕ್ಕೆ ನಮ್ಮ ಮನೆ ಮುಂದೆ ಬಂದು ನಿಲ್ತಾನ ನಾವ. ದತ್ವಾ ತ್ವಾದೃಶೀ ಭವ ದತ್ವಾ ಮಾದೃಶೀ ಮಾ ಭೂತ್ ಅಂತೇಳಿ ಸುಭಾಷಿತ ಮುಗೀತದ ಇರ್ಕೋವಲ್ಲ. ಅದಕ್ಕಾಗಿಯೇ ಹಿರಿಯರು ದಾನಕ್ಕೆ ಬಹಳ ಕಟ್ಟಳೆಯ ಕರ್ತವ್ಯ ಇಟ್ಟಾರ. ಮನುಷ್ಯ ಬದುಕಬೇಕು ಅಂದ್ರೆ ಪರೋಪಕಾರಾರ್ಥಮಿದಂ ಶರೀರಂ, ನಾಲ್ಕು ಜನಕ್ಕಾದ್ರೂ ಬದುಕು ಅಂತೇಳಿ ಹೇಳ್ತಾರ. ಬಹಳ ಗೂಢಾರ್ಥದ ಕಟ್ಟ ಕಡೆಗೆ ಆದ್ರೂ ನಾಲ್ಕು ಜನ ಬೇಕು, ನಿನ್ನ ನೀ ಹೋಗಿ ಅಲ್ಲಿ ಮಲಗಲಿಕ್ಕೆ ಬರೋಲ್ಲ ಅನ್ನೋದು ಇರ್ಬೋದು ಇರ್ಕೋ. ನಾವು ಪ್ರತಿ ವರ್ಷ ಒಂದು ಮಾತನ್ನ ಹೇಳೇ ಹೇಳ್ತೇವೆ, ಆದ್ರೂ ಕೂಡ ಇದು ಬಹಳ ಸುಧಾರಣೆ ಆಗ್ಬೇಕು ಈ ಮಹಾನಗರದೊಳಗೆ. ಭಕ್ತಿ ಬಗ್ಗೆ ನಾವು ಮಾತಾಡ್ತೇ ಇಲ್ಲ. ಆದ್ರೆ ಹಿಂಗೊಮ್ಮೆ ಹಿಂಗೆ ಹೆಂಗ್ ನೋಡಿ ಬಿಟ್ವಿ ಅಂದ್ರೆ ಎಲ್ಲವೂ ಮ್ಯಾಕ್ಸಿಮಮ್ ಇಲ್ಲಿ ಬಿಳಿ ತಲೆನ ಕಾಣಿಸ್ತಾವ ನಮಗೆ. ದಯಮಾಡಿ ಹೇಳ್ತೇವಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಅವರಿಗೆ ಮೈಲಾರ ಲಿಂಗಪ್ಪ ಅಂದ್ರೆ ಏನು, ಸಂಸ್ಕಾರ ಅಂದ್ರೆ ಏನು, ಕುಲದೇವರು ಅಂದ್ರೆ ಏನು, ಯಾಕೆ ಮಾಡಬೇಕು, ನಾವ್ಯಾಕೆ ಅದರ ಪಾಲ್ಗೊಳ್ತೇವೆ ಅನ್ನೋದನ್ನ ನೀವಿದ್ದಾಗ ಅವ್ರ ಕೈ ಹಿಡಿದು ಕಲಿಸ್ರು ಅಂದ್ರೆ ನಿಮ್ಮ ಬಳವಳಿಯಾಗಿ ಏನ್ ಬಿಟ್ಟು ಹೋಗಿರಿ ಅನ್ನೋದು ಆಸ್ತಿ ಆಗಬಾರ್ದು, ಕುಲದೇವರ ಸಂಕೀರ್ತನೆ ಆಗ್ಬೇಕು ನಿತ್ಯತ್ವದಲ್ಲಿಯೂ ಕೂಡ. ಅದಕ್ಕಾಗಿ ಹಿಂದೆ ಎಲ್ಲರೂ ಪ್ರಶ್ನೆಯರು ಕೂಡಿ ಮಾತಾಡಬೇಕಾದ್ರೆ ಕೋಟಿ ಕೋಟಿ ಸಂಖ್ಯಾ ನಾಮ ಜಪ ಮಾಡ್ರಿ ಅಂತ ಹಚ್ಚಿದ್ರು. ಯಾಕೆ ನಾಮ ಜಪ ಮಾಡಬೇಕು? ನಾಮ ಜಪದಿಂದ ಭಗವಂತ ಉದ್ಧಾರ ಆಗಲ್ಲ, ಸಮ ತಿಳ್ಕೊಳ್ರಿ. ಭಗವಂತನ ಸಾಮೀಪ್ಯ ನಮಗಾಗಬೇಕು, ನಿತ್ಯ ನಿರಂತರ ಇರ್ಬೇಕು. ಸುಮ್ಮನೆ ಲಕ್ಷ ಕೇಳಿದ್ರು ನಾವು ಲಕ್ಷ ಕೊಟ್ಬಿಟ್ವಿ ಅಂದ್ರೆ ಅದು ಬೇಡ, ನಿರಂತರ ನಿಮ್ಮ ಲಕ್ಷ್ಯ ಅನ್ನೋ ಬುದ್ಧಿ ಭಗವಂತನ ಕಡೆಗೆ ಆಗಬೇಕು ಅನ್ನೋದಕ್ಕೆ ನಿತ್ಯ ಜಪಮಾಲೆ ನಿಮ್ಮ ಕೈಯಾಗ ಕೊಟ್ಟರು. ಅದು ಎಷ್ಟೋ 80 83 ಕೋಟಿ ಆಗ್ಯದ ಅಂತ ಹೇಳಿದ್ರು. ಇನ್ನು ಕೆಲವೇ ಸನ್ನಿಹಿತದೊಳಗ 17 18 ಕೋಟಿ ಆಗಿ 100 ಕೋಟಿ ದಾಪುಗಾಲನ್ನ ಹಾಕ್ತಾ ಇದ್ದೀರಿ. ಇರ್ಕೋವಲ್ಲ. ಪ್ರತಿ ವರ್ಷ ಅಲ್ಲಿ ನಡೆದಂತಹ ಚಿಹ್ನೆಗಳ ಬಗ್ಗೆ ಅಥವಾ ಈ ಕಾರ್ಯಕ್ರಮದೊಳಗೆ ಬಹಳ ಹಿಂದಿನ ಎಲ್ಲೋ ಹಂಗಾತು, ಪುರಾಣದೊಳಗೆ ಹಿಂಗಿತ್ತು, ಅದನ್ನೇನು ಹೇಳೋಂಗಿಲ್ಲ ನಾವು. ಇಲ್ಲೇ ಏನ್ ನಡೀತು? ಯಾಕಂದ್ರೆ 2014ರೊಳಗೆ ತನ್ನದೇ ಆದಂತಹ ಅಗ್ನಿ ಪ್ರಜ್ವಾಲನೆ ಒಳಗ ಆ ಛಾಯಾಗ್ರಾಹಕ ಇವತ್ತಿಗೂ ಗುರುತಿಸಬಹುದು ನೀವು. ಅಂತ ಮೈಲಾರಲಿಂಗಪ್ಪನ ಚಿತ್ರ ನಾವಂತೂ ಎಲ್ಲೂ ನೋಡಲಿಲ್ಲ. ಅದು ಇಲ್ಲಿ ಒಡಮೂಡಿ ಬಂದಂತದ್ದು ಮಹಾನಗರದೊಳಗ ಕಾಣದು ಅನ್ನೋದು ಅಭಿವ್ಯಕ್ತಿ. ಹೊಗಳಬೇಕು ಅನ್ನೋದು ನಮಗೇನು ಉದ್ದೇಶ ಇಲ್ಲ, ಹೊಗಳಿದ್ರು ಏನು ನಮಗೇನು ದೊಡ್ಡ ಏನಿಲ್ಲ. ಅಂತ ನಿನ್ನೆ ಒಂದು ಪ್ರಸಂಗ ನಡೀದ್ರಿ, ಅದನ್ನು ಹೇಳ್ಕೊಳ್ಳಿಲ್ಲ ಅಂತಂದ್ರೆ ಭಾರವಾದ ಹೃದಯ ಇಟ್ಕೊಂಡು ನಾ ಅಂಗಡಿಗೆ ಹೋಗ್ಬೇಕಾಗ್ತದೆ. ನಿಮ್ಮಿಂದ ಅದನ್ನ ಹೇಳ್ಕೊಂಡ್ಬಿಟ್ರೆ ನಾನು ಮನಸ್ಸು ಹಗುರ ಆಗ್ತೀನಿ, ಮತ್ತೆ ನಾಳೆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ನನಗೂ ಅನುಕೂಲ ಆಗ್ತದೆ. ಸುಳ್ಳ ನಾನೇ ಯಾಕಂದ್ರೆ ಇಟ್ಕೊಂಡು ಹೋಗ್ಲಿ. ಅದೇನು ಅಂತಂದ್ರೆ ಎಲ್ಲರ ಸಮಕ್ಷಮ ಹೇಳ್ತಾ ಇದ್ದೇನೆ. ಪ್ರತಿ ವರ್ಷ ಏನಾಗ್ತಿತ್ತು ಅಂದ್ರೆ ಆ ಬುತ್ತಿ ಒಳಗನೋ ಅಥವಾ ಕಡುಬು ಛಿದ್ರನೋ ಅಥವಾ ಇನ್ನೊಂದು ಏನೋ ಆಗ್ತಿತ್ತು. ಯಾಕಂದ್ರೆ ನನ್ನ ಬಹಳ ಜನ ಇದನ್ನ ಕುತೂಹಲಕಾರಿಯಾಗಿ ಪ್ರಶ್ನೆ ಮಾಡ್ತಾ ಇದ್ದಾರ. ಕಟ್ಟ ಕಡೆಗೆ ನೈವೇದ್ಯ ಮಾಡ್ಕೊಂಡು ಹೊರಗೆ ಬರೋಣ ನಾನಲ್ಲೇ. ಹಿಂಗಾಗಿ ನನ್ನ ವಿನ ಅಲ್ಲಿ ಯಾರು ಇರಲ್ಲ, ನಾನು ಸಾಕ್ಷೀಭೂತ ಅಲ್ಲಿ ಆ ಹೊತ್ತಿಗೆ. ಅಲ್ಲಿ ಹೊರಗಿನ ಹಾಲ್ ಒಳಗೆ ನೂರಾರು ಜನ ಇರ್ತಾರ, ಇಲ್ಲಿ ಸಾವಿರಾರು ಜನ ಆ ಹೊತ್ತಿಗೆ ಇರ್ತೀರಿ. ಎಲ್ಲಾದ್ರೂ ಡಿಸ್ಪ್ಲೇ ನಡೆದಿರ್ತದೆ, ಏನದನ್ನ ಎಳಿತೀರಿ ಹೊರಗೆ ಬರೋ ಇಂಥ ನೂರಾರು ಕಡೆಗೆ ನಾನು ನೋಡಿರ್ಬೋದು. ಆದ್ರೆ ನಿನ್ನದು ಒಂದು ಅಂತಃಕರಣ ಪೂರ್ವಕವಾಗಿ ಹಂಚ್ಕೋತೇನೆ ನಿಮಗ. ಮೈಲಾರಲಿಂಗಪ್ಪ ಏನಾದ್ರೂ ತನ್ನ ಕುರುಹು ತೋರಿಸ್ತಾನ. ಪ್ರತಿ ಮನಸ್ಸು ಹಂಬಲಿಸಿ ಕೇಳ್ಕೊಳ್ಳೋ ಹೊತ್ತದು ಆ ಸನ್ನಿವೇಶ. ಮೈಲಾರಲಿಂಗಪ್ಪನ ಏನು ಮಹಾ ನೈವೇದ್ಯ ಆಗ್ತದ, ತಂದು ಇಟ್ಟಂತ ಎಲ್ಲ ಪದಾರ್ಥಗಳು ಕೈ ತಕ್ಕೊಂಡಿದ್ದು ಸದಾ ಅಲ್ಲಿ ಇಡ್ರಿ ಅಂತ ಹೇಳಿದ್ರೊಳಗೆ ಉಲ್ಲೇಖ ಅದ. ಹಿಂಗಾಗಿ ಏನೇನು ಇಟ್ಟಿರ್ತೇವೆ ಎಲ್ಲಾನು ಇಟ್ಟು ನಿಂದಪ್ಪ ಇದು ನೀನು ಮಾಡಿಬಿಟ್ಟಿದ್ದ ನಮಗ ಅನ್ನೋ ತಾತ್ಪರ್ಯ. ಯಾವ ದೇವರಿಗೂ ಅದನ್ನು ಮಾಡ್ಲಿಕ್ಕಿಲ್ಲ ಬಹುಶಃ. ಇನ್ನೊಂದು ಮುದ್ದಾದ ಮಾತನ್ನ ಹೇಳೋದಾದ್ರೆ, ಅಲ್ಲ ಈ ಮಾತು ತಿಳ್ಕೊಂಡ್ಬೇಕಾದ್ರೆ ಮುಂದಿನ ವರ್ಷ ನೀವು ಬಿಡ್ರಿ ಅಂದ್ರೆ ನಾ ಬಿಡ್ಲಿಕ್ಕೆ ತಯಾರಿರ್ತೇನೆ, ಅದೇ ಪ್ರಶ್ನೆ ಇಲ್ಲ. ನಮ್ಮ ಕುಲದೇವ ಲಕ್ಷ್ಮೀ ವೆಂಕಟೇಶ್ವರ. ಆದ್ರೆ ನಮಗ ಮೈಲಾರ ದೇವ್ರ ಗುಡ್ಡ ಎಷ್ಟು ಸಾಮೀಪ್ಯದ ಅಂದ್ರೆ ವರ್ಷಕ್ಕೆ ಒಂದು 7 ದಿನಗಳ ಪರ್ಯಂತರವಾಗಿ ಉತ್ಸವವನ್ನು ಅಗಡಿಯಲ್ಲಿ ಮಾಡ್ತೇವೆ ನಾವು. ಇವೆಲ್ಲ ಎಷ್ಟೋ ಜನ ನೋಡಿರ್ಲಿಕ್ಕೆ ಬೇಕು. ಅಲ್ಲಿ ತಿರುಪತಿಯಿಂದ ಯಾವುದು ಭಂಡಾರ ಅಥವಾ ಕುಂಕುಮ ಬರೋಲ್ಲ. ಆ ಹುಣ್ಣಿಮೆಯನ್ನು ಪ್ರಾರಂಭ ಆಗ್ತದೆ, ಅನ್ನಪೂರ್ಣ ಪೂಜಾ ಶುರು ಆಗ್ಬೇಕು ಅಂದ್ರೆ ದೇವ್ರ ಗುಡ್ಡ ಮೈಲಾರದಿಂದ ಭಂಡಾರ ಬಂದ ಮೇಲೆ ನಮ್ಮ ಉತ್ಸವ ಶುರು ಆಗ್ತದೆ. ಎಲ್ಲಿಯ ವೈಶಿಷ್ಟ್ಯ ಕುಲದೇವರು ಯಾವುದು ನಮ್ದೇನು ಹೇಳೋ ತಾತ್ಪರ್ಯ ಇಷ್ಟ. ನಂಬಿ ನಡೆದ್ರ ಭಗವಂತ ನಮ್ಮ ಕೈ ಹಿಡಿದ ಎತ್ತನ ಅಲ್ಲಿಗೆ 176 ವರ್ಷದಿಂದ ನಡೆದಂತ ನಮ್ಮ ಅಗಡಿ ಚೈತ್ರ ಉತ್ಸವದ ಅದಕ್ಕೆ ನಿದರ್ಶನ ಆಗ್ತದ. ಅಂದಮೇಲೆ ನಮ್ಮ ಪುಟ್ಟ ಪುಟ್ಟ ಸಂಸಾರ ಹಿಡಿದು ಎತ್ತಲಿಕ್ಕಿಲ್ಲೇನ್ರಿ? ಕೇಳ್ಕೊಳ್ಳಂತ ಧೀಮಂತ ಶಕ್ತಿ ನಾವು ಉಳ್ಳರಾಗಬೇಕು. ಹಿಡ್ಕೋತಿರ್ತೇವೆ, ಯಾವನೋ ಏನೋ ಅಂತ ನಮ್ಮ ಕೈ ಬಿಟ್ಟು ಅವನ ಕಡೆ ನೋಡ್ತೀವಿ. ಅಂತ ಚಂಚಲ ಮನಸ್ಥಿತಿಯ ನಾವು ಆದ್ರೆ ಹೆಂಗ ಅನುಗ್ರಹ ಮಾಡಬೇಕವ? ಇರ್ಕೋವಲ್ಲ, ಅದನ್ನು ಬಿಡ್ರಿ, ನೀನ್ ನಡೆದ ಘಟನೆ ಹೇಳ್ತೀನಿ ನಿಮಗೆ. ನಾವು ಇನ್ನೇನು ಇದನ್ನ ಎಳೆದು ಪರ್ದ ಎಳೆದು ನೈವೇದ್ಯ ಮಾಡೋ ಹೊತ್ತು, ಧೂಪ ಮಾಡೋ ಹೊತ್ತು ಅಷ್ಟೊತ್ತಿಗೆ ಗಂಗಾ ಬಂತು. ಅವ್ರು ತಗೊಂಡ್ಬಂದು ಪಾಟೀಲ್ ಅವರು ಅವ್ಯಾಹತವಾಗಿ ಸೇವಾ ಮಾಡ್ತಾ ಇದ್ರು. ಇಲ್ಲಿ ಒಬ್ಬರದು ಗುಣಗಾನ ಮಾಡಿದ್ವಿ, ಹೆಸರು ತಗೊಂಡು ದಯಮಾಡಿ ಅನ್ಕೋಬೇಡ್ರಿ. ಎಲ್ಲರೂ ಅದಕ್ಕೆ ಭಾಜರ್ರೆ ಸೇವಾಕ. ಅವ್ರ ಮನೇಲಿ ನೀವು ಮಾಡಿರಿ, ಅವನ ಚರಣದೊಳಗ ನತಮಸ್ತಕರಾಗಿರಿ ಅಂದ್ಮೇಲೆ ಮುಗೀತು. ಲೀಸ್ಟು ಇಲ್ಲಿ ಬೇಕಾಗಿಲ್ಲ, ಖಾತೆ ಕೀರ್ತಿ ಒಳಗ ನಮ್ಮ ಲೀಸ್ಟ್ ಆಗಬಾರ್ದು. ಮೈಲಾರಲಿಂಗಪ್ಪನ ಖಾತೆ ಕೀರ್ತಿ ಅದಲ್ಲ, ಅಲ್ಲಿ ನಿಮ್ದು ಹೆಸರು ಬರ್ಕೊಳ್ಳಂಗ ನಿಮ್ಮ ಸೇವಾ ಆಗಬೇಕು. ಅದು ತನು ಇರಲಿ, ಮನ ಇರಲಿ ಅಥವಾ ಧನ ಇರಲಿ. ತ್ರಿಕರಣ ಪೂರ್ವಕವಾಗಿ ಯಾವ್ದ ಬರ್ಕೋತಾನ, ಅದೇನ್ ಪ್ರಶ್ನೆ ಇಲ್ಲ. ನಿನ್ನೇನಾಯ್ತು, ಗಂಗಾ ಪೂಜೆ ಬಂತ್. ಗಂಗಾ ಪೂಜೆ ತಗೊಂಡ್ ಬಂದಲ್ಲಿ ಅವರ ದಂಪತಿಗಳ ಮೇಲೆ ಇದ್ರು, ಅದು ಮುಗಿದೋಗಿತ್ತು. ಅಷ್ಟೊತ್ತಿಗೆ ಎರಡು ದೊಡ್ಡ ಮೈಲಾರಲಿಂಗಪ್ಪನ ಒಂದು ದೊಡ್ಡ ಪ್ರತಿಮಾ ಮ್ಯಾಲಿಟ್ಟು ಮಂಟಪದೊಳಗೆ ಪ್ರತಿ ವರ್ಷ ಪೂಜಾ ಬೆಳ್ಳಿದು ಮುಂದಿಟ್ಕೊಂಡು, ಯಾಕಂದ್ರೆ ಅಷ್ಟು ದೊಡ್ಡ ತಿರುಗಾಡ್ಲಿಕ್ಕೆ ಆಗಲ್ಲ ಅಂದ್ರೆ ಸಣ್ಣದಲ್ಲಿ ಏನದ ಅದನ್ನ ಯಥಾವತ್ತಾಗಿ ಹೇಳಲಿಕ್ಕತ್ತೇನೆ. ಬೆಂಗಳೂರು ಭಾಷೆಯನ್ನು ಮಾತಾಡ್ಲಿಕ್ಕೆ ಬಹುಶಃ ಬರ್ಲಿಕ್ಕಿಲ್ಲ, ಧಾರವಾಡ ಮೂಲತಃ, ಹಿಂಗಾಗಿ ಹಾವೇರಿ ಭಾಷೆನ ನಾವು ಮಾತಾಡ್ತೀವಿ, ತಿಳ್ಕೊಳ್ರಿ ನೀವು ಆಮೇಲೆ ಅವಕಾಶ. ಆ ಬೆಳ್ಳಿ ಮೂರ್ತಿ ಇಟ್ಟು ಅದಕ್ಕೆ ಗಂಗಾಭಿಷೇಕ ಮಾಡ್ತೀವಿ, ಪಂಚಾಮೃತ ಅಭಿಷೇಕ ಮಾಡ್ತೀವಿ, ಅದಕ್ಕೆ ಧೂಪ ದೀಪ ಭಂಡಾರಾರ್ಚನೆ ಸಹಸ್ರಾವತಿ ಅದಕ್ಕೆ ಏರಿಸ್ತಿರ್ತೀವಿ. ಪ್ರತಿ ವರ್ಷದ ಕ್ರಮ. ಹಿಂಗ ಮಾಡ್ಲಿಕ್ಕೆಲ್ಲ ಮಾಡಿ ಇನ್ನೇನು ಮುಗಿಸ್ಬೇಕು, ಧೂಪ ದೀಪ ಅಟ್ಟಿಗೆ ಅವ್ನ ನಾಡಿಗೆ ಇನ್ನೊಂದು ಮೂರ್ತಿ ಹಿಡ್ಕೊಂಬಂದ್ರೆ ಸಣ್ಣ ತಾಮ್ರದ ಚಂದದ ಮೂರ್ತಿ ಬಗ್ಗೆ ನನ್ನ ಆಕ್ಷೇಪ ಇಲ್ಲ. ಅವ ತಗೊಂಬಂದು ಯಾಕೆ ತಗೊಂಬಂದ ಅನ್ನೋದು ನನಗೆ ಗೊತ್ತಿಲ್ಲ, ಪ್ರತಿ ವರ್ಷದ ಕ್ರಮ ಅದಲ್ಲ. ಅವ ಅಂದ, ನಾನು ಅವ ಮಡಿಲೇ ಇದ್ದ, ಶುದ್ಧ ಮಡಿಲಿಂದಲೇ ಇರ್ತೇವಲ್ಲ, ಹಿಂಗಾಗಿ ತಗೊಂಬಂದ ಇದನ್ನ ಇಡ್ರಿ ಅಂತ. ನಾನಂದೆ ಇದು ಹೊಸ ಕ್ರಮ, ಅದು ನೀನೇ ಇಡು ಅಂದೆ. ನಾ ಬೇಕಾದ್ರೆ ನಾನು ಹೂ ಎಲ್ಲ ಸರಿಸಿಕೊಟ್ಟೆ, ಯಾಕಂದ್ರೆ ಹೂವಿನ ಅಲಂಕಾರ ಚಂದ ಆಗಿತ್ತು. ಆ ಹೂ ಮಧ್ಯದೊಳಗೆ ನೀಡು ಕಾಣದಂಗ ಅಂತ ಹೇಳಿದೆ. ಅವ ಇಟ್ಟವನು ಇವತ್ತಿಗೂ ಇಲ್ಲಿ ಸಾಕ್ಷಿ ಇದ್ದಾನೆ, ಬೇಕಾದ್ರೆ ಕರೆದು ಇಲ್ಲೇ ಪಕ್ಕಕ್ಕೆ ನಿಲ್ಲಿಸ್ತೇನೆ ಅವನ. ಅವ ಇಟ್ಟ, ಅವನೇ ಇಟ್ಟ, ಇಟ್ಟು ಧೂಪ ದೀಪ ನೈವೇದ್ಯ ಪ್ರಾರಂಭ ಆತ್. ಅದು ಎಳವಿ ಹೊರಗೆ ಬಂದು ದ್ವಾರ ಪೂಜೆ ಎಲ್ಲ ಮುಗಿಸ್ಕೊಂಡು 7 ಕೋಟಿ ಒಳಗೆ ನೀವು ಪರ ಕೇಳ್ತೀರಿ ಎಲ್ಲ ಹೇಳಿವಿ, ದ್ವಾರ ಪೂಜೆ ತೆಗೆದ್ವಿ. ಅವು ಏನೋ ಒಂದ್ ಎರಡು ಕಡೆಗೆ ಏನೋ ಚಿನ್ನ ಕಂಡಿದ್ವು ಅಂದ್ರು, ಆತ್ ಬಿಡ್ರಿ ಅಂತ ಬಂದು ಆಯ್ನ ಇದನ್ನ ಹಚ್ಬೇಕಲ್ರಿ, ಮಂಗಳಾರತಿ ಜಯ ಜಯ ಅದು ಅದನ್ನ ಹಚ್ಬೇಕು, ಕರಿಯಾದ ಮರದಡಿಯ ಅಂತ ಹೇಳ್ತಿರಲ್ಲ. ಆ ನುಡಿ ಇನ್ನೇನು ಹಚ್ಚಬೇಕು ಅಂತೇಳಿ ಹೂರ್ಣದ ಆರತಿ ಹಚ್ಚೋ ಟೈಮ್ಗೆ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಶ್ರೀಧರ್ ಹೇಳ್ತಾನ ನನಗೆ, ಏನ್ರಿ ಮೈಲಾರಲಿಂಗಪ್ಪ ನಿಂತಿಲ್ ಮಕ್ಕೋಬಿಟ್ಟಾನಲ್ರಿ ನಿಮ್ಮವ ಅಂತ ತೋರಿಸಿದವ. ಅದು ಬಹುಶಃ ಫೋಟೋಗ್ರಾಫರ್ ತಗೊಂಡಾರ ಇಲ್ಲ ಗೊತ್ತಿಲ್ಲ, ಹೇಳೋ ತಾತ್ಪರ್ಯ ಇದ್ರ ಹಿಂದೆ. ಸುಳ್ಳ ಚಂದ ಮಾಮ ಕತಿ ಹೆಂಗ ನಿನ್ನಿ ಕತಿ ಕಟ್ಟಿ ಹೇಳಿಕತ್ತಿಲ್ಲ ನಾನು. ಅವ ಟ್ರಸ್ಟ್ನರಿಗೆ ಅಥವಾ ಇದ್ದಂತ ಭಕ್ತರಿಗೆ ಹೇಳಿಕತ್ತಾನ, ನಿಮ್ಗೆಲ್ಲ ಅಹವಾಲನ್ನ ನಾ ಸ್ವೀಕಾರ ಮಾಡೇನಿ, ನಿಮ್ಗೆಲ್ಲ ಭಕ್ತಿಯನ್ನ ನಾ ತಗೊಂಡೇನಿ, ಏನ್ ಮಾಡ್ಲಿಕ್ಕತ್ತೀರಿ ವಿಜೃಂಭಣೆಯಿಂದ ಎಲ್ಲ ಮಾಡ್ಲಿಕ್ಕತ್ತೀರಿ. ಬಲಕಿನ ಸೈಡ್ ಅನಂತ ಶಯನಂಗ ಮಲ್ಯಾನ ಅಂದ ಮೇಲೆ ನನಗೊಂದು ಗುಡಿ ನಿರ್ಮಾಣ ಮಾಡಿ ಇಷ್ಟು 23 ವರ್ಷ ಆತು, ಇನ್ನೂ ಮಾಡ್ಲಿಕ್ಕತ್ತಿಲ್ಲ ಅಂದ್ಕೂಡಲೇ ನನ್ನ ಕಣ್ಣ ನೀರು ಬಂದಂಗಾಗಿ ಆರತಿ ನಿನ್ನ ಅಂದ್ರೆ ಭಕ್ತಿಯಿಂದ ನಾ ಅಳ್ಕೋತ ಮಾಡಿ ನಿನ್ನೆ.
ಅದು ಯಾಕ ಅಂತಂದ್ರೆ ಇವರು ಅಲ್ಲಿಂದ ಈ ಜಾಗ ತಗೋತೀನಿ ಅಂದ್ರು ಅದು ಬೇಡ, ಇವು ಇನ್ನೊಬ್ಬ ಕೊಡ್ತಾನ, ನನಗೆ ಅದ್ಯಾವುದು ಬೇಕಾಗಿಲ್ಲ. ಮಾಡೋದಿದ್ರೆ ಮಾಡಿ, ಮುಂಬರುವ ವರ್ಷಕ್ಕ ಅಲ್ಲಿ ಕಾರ್ಯಕ್ರಮ ಬೇಡ, ಇಲ್ಲೇ ಕಾರ್ಯಕ್ರಮ ಮಾಡೋಣ. ಅಲ್ಲಿಂದ ಏನಾದ್ರೂ ಒಂದು ಜ್ಯೋತಿ ತರುವುದರ ಮೂಲಕವಾಗಿ ಈ ಮಹಾನಗರ ಮಧ್ಯದಲ್ಲಿರ್ತಕ್ಕಂಥದ್ರೊಳಗೆ ಇಲ್ಲೇ, ಯಾಕಂದ್ರೆ ಇಲ್ಲೇ ಶಂಕರಾಚಾರ್ಯರ ಅನುಗ್ರಹ ಇರ್ತದೆ, ಶಾರದಾ ನೆಲೆಸಿದ ಸ್ಥಳ ನಮಗೆ. ಇಲ್ಲೇ ಮಾಡಿದ್ರು ಕೂಡ ಅಲ್ಲಿಂದ ತಗೊಂಬಂದ ನಮ್ಮದಂತ ಕ್ಷೇತ್ರ ಮೈಲಾರಲಿಂಗ ಕ್ಷೇತ್ರ ಮುಂಬರುವ ವರ್ಷದೊಳಗೆ ದ್ವಾರಕನಾಥರವರು ಅದಕ್ಕಿನ್ನೂ ಇನ್ನೂ ಏನ್ ರಕ್ಷಾ ಕವಚ ಕೊಡ್ಬೇಕು ಹೇಳಿ. ದಾತ ಈ ಹೊತ್ತೊಳಗೆ ಕೇಳೋಂಗ ಬಂದಂಗ ಆಗಿದೆ ನಮ್ಗೆ. ಅದಕ್ಕೆ ಯಾವುದೂ ಇಲ್ಲ, ಅದೆಲ್ಲ ವಿಜೃಂಭಣೆಯಿಂದ ನಡೆಯಲಿ. ನಿಮ್ಮ ಭಕ್ತಿ ಅನ್ನೋದೇನದ ಆ ಕಡೆ ಮಾಡೋದಿರ್ಬೋದು. ಅತ್ಯಂತ ಹೆಂಗಂದ್ರ ಬೇರೆ ಕಡೆಗೆಲ್ಲ ಮಡಿ ಹಾಕೊಂಡಿರ್ತಾರೆ ಗಳದ ಮೇಲೆ ಅಥವಾ ಹಿಂಗೇನಾರ ಕಟ್ಟಿ ಬಿಸಿಲಿಗೆ ಒಣಗಿ. ಆದ್ರೆ ಇಲ್ಲಿ ಹೆಂಗ ನಾವು ಪ್ರತಿ ವರ್ಷನೂ ನೋಡ್ತೇವಲ್ಲ, ಎಷ್ಟು ಭಕ್ತಿಯಿಂದ ಅಂತಂದ್ರೆ ಇದು ನನ್ನ ಮನೆ ಕೆಲಸ. ಕುಲದೇವರಿದ್ದರು ಕೆಲವೊಬ್ಬರು ಮನ್ಯಾಗ ಹೆಂಗದ ಅಂತಂದ್ರ ಅಲ್ಲಿ ಯಾವುದೇ ಮಂಗಲ ಕಾರ್ಯ ಆದ್ರೂ ಚಿಕ್ಕಯ್ಯ ದೊಡ್ಡಯ್ಯ ಮಾಡೇ ಮುಂದೆ ಅಂತಕ್ಕಂಥದ್ದು. ಕೆಲವೊಬ್ಬರು ಮನ್ಯಾಗ ಗೊಂದಲ ಹೆಂಗದ ಹಾಗೆ ಚಿಕ್ಕಯ್ಯ ದೊಡ್ಡಯ್ಯ ಮೈಲಾರಲಿಂಗಪ್ಪನ ಕುಲದೇವತೆ ಯಾರ್ದ ಹೌದದ. ಅದೇ ನಿಟ್ಟಿನೊಳಗೆ ಅನೇಕರು ಇಲ್ಲಿ ಸೇರ್ಕೊಂಡು ಅದನ್ನೆಲ್ಲ ಮಾಡ್ತಾರ. ಅದು ಕ್ವಿಂಟಲ್ ಗಟ್ಟಲೆ ತಂದು ಇಡೋದಿರಬಹುದು, ಆಳ ಹಚ್ಚಿದ್ರು ಮಾಡ್ಲಿಕ್ಕಿಲ್ಲ ಅಂತದೆಲ್ಲವೂ ನನ್ನ ಮೈಲಾರಲಿಂಗಪ್ಪನ ಸೇವಾ ಅಂತ ಅವ್ರು ಮಾಡ್ತಾರಲ್ಲ. ಯಾಕೆ ಮಾಡ್ತಾರ ಅಂದ್ರೆ ಅವ್ರು ವರ್ಷ ಇಡೀ ಹಂಗ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿಂದ ಸೇವಾ ಮಾಡ್ಕೊಂಡು. ಅದು ನಿಮ್ಗೆಲ್ಲರಿಗೂ ಕಿವಿ ಮಾತು. ಸುಖ ಸುಮ್ಮನೆ ಬಂದ್ವಿ ಕೈ ಮುಗಿದು ಹೋದ್ವಿ ಅನ್ನೋದು ಮುಖ್ಯ ಅಲ್ಲ, ಅದು ಒಂದು ಸೇವಾನ. ಆದ್ರೆ ನಾನೂ ಪಾಲ್ಗೊಳ್ಬೇಕು. ಇಲ್ಲಿ ನಿಂತು ತನು ಇರಲಿ, ಮನಸ್ಸಿನಿಂದ ಇರಲಿ, ಧನದಿಂದ ಇರಲಿ, ತ್ರಿಕರಣ ಪೂರ್ವಕವಾಗಿ ಯಾವುದೇ ಇದ್ರು ಮಾಡಿದ್ರೆ ಅಂತ ಗುರುಗಳ ಅನುಗ್ರಹ. ಅವಧೂತರು ಕೂಡ ಪ್ರತಿ ವರ್ಷ ಬರ್ತಿದ್ರು, ಈ ವರ್ಷ ಯಾಕೋ ಅವ್ರಿಗೆ ಆಗ್ಲಿಲ್ಲ ಅಂತ ಹೇಳಿದ್ರು, ತಿಳಿಸಿದ್ರು. ಆ ಕಾರಣಕ್ಕಾಗಿ ಅನೇಕ ಮಹಾತ್ಮರ ದರ್ಶನ ಆಗ್ತದ. ಭಗವದ್ ಭಕ್ತರ ನೀವೆಲ್ಲ ಕಲಿತೀರಿ, ಅನುಭಾವಿಗಳ ಮಾತನ್ನ ಕೇಳಿದಿರಿ. ಇನ್ನು ಗುರುಗಳ ಅನುಗ್ರಹ ಪೂರ್ವಕವಾಗಿರ್ತಕ್ಕಂತಹ ನಿಮಗೆಲ್ಲರಿಗೂ ಆಶೀರ್ವಚನ ನೀಡಲಿದ್ದಾರೆ. ಹೇಳೋ ತಾತ್ಪರ್ಯ ಇಷ್ಟೇ, ಪ್ರತಿ ವರ್ಷ ಇನ್ನೂ ಹೆಚ್ಚೆಚ್ಚು ಹೆಚ್ಚೆಚ್ಚು ವಿಜೃಂಭಣೆಯಿಂದ ನಡೆಯಬೇಕು. ಇದು ಯಾವುದು ವ್ಯಕ್ತಿ ಕುರಿತು ಇರ್ತಕ್ಕಂತಹ ಕಾರ್ಯಕ್ರಮ ಅಲ್ಲ. ಇಲ್ಲಿ ಅವ ಹೆಚ್ಚು ಇವ ಅಧ್ಯಕ್ಷ ಅನ್ನೋ ಪಟ್ಟ ಬೇಕಾಗಿಲ್ಲ. ಬಂದಂತಹ ಪ್ರತಿ ವ್ಯಕ್ತಿ ಕಟ್ಟ ಕಡೆಯವರಿಗೂ ಕೂಡ ಅವನ ದರ್ಶನ, ಅವನ ಏನದ ಆಶೀರ್ವಾದ ಲಭಿಸ್ಲಿಕ್ಕಾಗಿನ ಯಾಕೆ ಮಾಡ್ತೀವಿ ಅಂದ್ರೆ ನೀವು ವರ್ಷ ಇಡೀ ಪಾಪ ಮೈಲಾರಲಿಕ್ಕೋ ಅಥವಾ ದೇವ್ರ ಗುಡ್ಡಕ್ಕೋ ಹೋಗೋದಾಗಲ್ಲ, ಅವ್ರನ್ನೇ ಕರೆಸಿ. ಯಾಕಂದ್ರೆ ಇಲ್ಲಿ ಬಂದು ಮಾಡೋದವರು ಕೇವಲ ಪುರೋಹಿತ ವರ್ಗ ಅಲ್ಲ, ಸಾಮಾನ್ಯ ನಿಮ್ಗೆ ಏನು ಇನ್ನು ಗೊತ್ತಿರ್ಲಿಕ್ಕಿಲ್ಲ. ಕೆಲವೊಬ್ಬರಿಗೆ ತಿಳ್ಕೊಳ್ಳಿ, ಇಲ್ಲಿ ಯಾರು ಬಂದು ಇದ್ರಿ ಕೂತ್ ಮಂತ್ರ ಹೇಳ್ತಾರ ಅಂದ್ರ ಮೈಲಾರಲಿಂಗಪ್ಪಗೆ ಯಾರು ದಿವಸ ನೀರ್ ಹಾಕಿ ಎರಿತಾರ ಅಂತರ ಸಾಕ್ಷಾತ್ತಾಗಿ ಬಂದು ನಿಂತ ಮೇಲೆ ಅರ್ಚಕಸ್ಯ ಪ್ರಭಾವ ಶಿಲಾ ಭವತಿ ಶಂಕರ ಅನ್ನೋ ಒಂದು ಅಭಿವ್ಯಕ್ತಿ ಅದ. ಅಂದ ಮೇಲೆ ಸ್ವತಃ ಮೈಲಾರದಿಂದ ಆ ಏನು ಪ್ರಮೋದ್ ಭಟ್ರು ಬರ್ತಾರ ಪೂಜ್ಯರಾದಂಥವ್ರು, ಕೇವಲ ಅವರಷ್ಟ ಬರಲ್ಲ, ಅವರೊಟ್ಟಿಗೆ ಮೈಲಾರಲಿಂಗಪ್ಪನೂ ನಿಮ್ಮನ್ನು ತೋರಿಸ್ಲಿಕ್ಕಾಗಿ ಕರ್ಕೊಂಬಂದು ಇಂಥ ವಿಜೃಂಭಣೆಯಿಂದ ಮಾಡ್ತಾರೆ. ಮಾತಾಡ್ತಾ ಹೋದ್ರೆ ಬೇಕಾದಷ್ಟು ಮಾತಾಡಬಹುದು, ಮತ್ತೆ ಮತ್ತೆ ಮಾತಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಆ ಮೈಲಾರಲಿಂಗೇಶ್ವರ ಸ್ವರೂಪಿಯಾದಂತಹ ಚಿದಂಬರ ಸ್ವರೂಪರಾಗಿರ್ತಕ್ಕಂತಹ ಶೇಷಾಚಲ ಸದ್ಗುರುಗಳು ನಿಮಗೆಲ್ಲರಿಗೂ ಹಿತೋಪ್ಯತಿಶಯವಾದಂತಹ ಆಯುರಾರೋಗ್ಯ ಭಾಗ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಗುರುಗಳಿಗೆ ಇನ್ನೊಮ್ಮೆ ನಮಸ್ಕಾರವನ್ನ ಮಾಡ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಶ್ರೀ ಚಿದಂಬರ ಶೇಷಾಚಲರನ್ನು ವಂದಿಸಿ, ಮುಂದೆ ಗುರಿ ಹಿಂದೆ ಗುರು ಇದ್ದರೆ ಏನೆಲ್ಲ ಸಾಧಿಸಬಹುದು ಎಂದು ಹೇಳಿ ನಮ್ಮನ್ನು ದಾನದ ಮಹಿಮೆಯನ್ನು ತಿಳಿಸಿ, ಇರೋದರಲ್ಲಿ ಒಂದು ಮುಷ್ಟಿ ಕೊಡು ಎಂದು ನಮ್ಮನ್ನು ಪ್ರೇರೇಪಿಸಿ, ಮೈಲಾರಲಿಂಗೇಶ್ವರ ಭಂಡಾರದ ಮಹಿಮೆಯನ್ನು ತಿಳಿಸಿ ಭಕ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರೇರೇಪಿಸಿದ ಪರಮ ಪೂಜ್ಯ ಶ್ರೀ ಶ್ರೀ ಗುರುದತ್ತ ಸ್ವಾಮಿ ಚಕ್ರವರ್ತಿಗಳಿಗೆ ಮೈಲಾರಲಿಂಗೇಶ್ವರ ಟ್ರಸ್ಟ್ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಅವರ ಆಶೀರ್ವಚನಕ್ಕೆ ತಮ್ಮೆಲ್ಲರ ಒಂದು ಅಭಿಮಾನದ ಚಪ್ಪಾಳೆ ಬರಲಿ. ಮುಂದಿನ ಕಾರ್ಯಕ್ರಮ ಪರಮ.